1857ಕ್ಕಿಂತ ಮುಂಚೆ ನಡೆದ ದಂಗೆ.
ಇತಿಹಾಸದಲ್ಲಿ ಕೆಲವು ಘಟನೆಗಳು ಅಳಿಸಲಾಗದ ಗುರುತು ಬಿಟ್ಟು ಹೋಗ್ತವೆ. ಅವು ಕೇವಲ ಘಟನೆಗಳಲ್ಲ, ಒಂದು ಜನಾಂಗದ ಸ್ವಾಭಿಮಾನದ ಕಿಡಿ, ಒಂದು ಯುಗದ ದಿಕ್ಕನ್ನೇ ಬದಲಿಸಿದ ಮಹತ್ವದ ಕ್ಷಣಗಳು. ನಾವು 1857ರ ದಂಗೆಯನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆಯುತ್ತೇವೆ. ಆದರೆ ಅದಕ್ಕಿಂತ 3 ದಶಕಗಳ ಮೊದಲೇ ದಕ್ಷಿಣ ಭಾರತದ ಒಂದು ಪುಟ್ಟ ಸಂಸ್ಥಾನ ಬ್ರಿಟಿಷ್ ಸಾಮ್ರಾಜ್ಯದ ಅಹಂಕಾರಕ್ಕೆ ಮೊದಲ ಬಲವಾದ ಪೆಟ್ಟು ಕೊಟ್ಟಿತ್ತು. ಆ ಪೆಟ್ಟು ನೀಡಿದ್ದು ಒಬ್ಬ ರಾಣಿ. ಆಕೆ ಹೆಸರು ಚೆನ್ನಮ್ಮ, ಕಿತ್ತೂರಿನ rani chennamma. ಅದು 1824ರ ಅಕ್ಟೋಬರ್ ತಿಂಗಳು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಧ್ವಜ ಭಾರತದ ಬಹುತೇಕ ಕಡೆ ಹಾರಾಡುತ್ತಿತ್ತು. ಒಂದೊಂದೇ ರಾಜ್ಯಗಳನ್ನು ತಮ್ಮ ಕುತಂತ್ರದಿಂದ, ಕಾನೂನಿನ ಹೆಸರಲ್ಲಿ ವಶಪಡಿಸಿಕೊಳ್ಳುತ್ತಿದ್ದ ಬ್ರಿಟಿಷರ ಕಣ್ಣು ಸಂಪದ್ಭರಿತ ಕಿತ್ತೂರು ಸಂಸ್ಥಾನದ ಮೇಲೆ ಬಿತ್ತು. ಆದರೆ ಕಿತ್ತೂರಿನ ಮಣ್ಣಲ್ಲಿ ಸ್ವಾಭಿಮಾನದ ಕಿಚ್ಚು ಇನ್ನೂ ಆರಿರಲಿಲ್ಲ. ಅದೇ ಸಮಯಕ್ಕೆ ಬ್ರಿಟಿಷ್ ಅಧಿಕಾರಿ ತನ್ನ ಬೃಹತ್ ಸೈನ್ಯದೊಂದಿಗೆ ಬಂದು ಶರಣಾಗು ಎಂದಾಗ ಆ ರಾಣಿ ತಿರಸ್ಕಾರದಿಂದ ನಕ್ಕಿದ್ದಳು. ಆ ನಗುವಿನಲ್ಲಿ ತನ್ನ ಮಣ್ಣನ್ನು ಉಳಿಸಿಕೊಳ್ಳುವ ಅದಮ್ಯ ಛಲವಿತ್ತು. ಕೆಲವೇ ಕ್ಷಣಗಳಲ್ಲಿ ಇತಿಹಾಸದ ಪುಟಗಳೇ ರಕ್ತಸಿಕ್ತವಾಗುವಂಥ ಘಟನೆಯೊಂದು ನಡೆದು ಹೋಗಿತ್ತು. ಆ ಕ್ಷಣದ ಹಿಂದಿನ ಕಥೆಯೇನು? ಆ ದಿನ ನಡೆದದ್ದೇನು? ಬನ್ನಿ, ಇತಿಹಾಸದ ಆ ರೋಚಕ ಅಧ್ಯಾಯವನ್ನು ತೆರೆದು ನೋಡೋಣ.
Kittur Rani Chennamma ಕೇವಲ ಅರಮನೆಯ ರಾಣಿಯಾಗಿರಲಿಲ್ಲ. ಆಕೆ ಹುಟ್ಟಿನಿಂದಲೇ ಒಬ್ಬ ಯೋಧೆ. 1778ರ ಅಕ್ಟೋಬರ್ 23ರಂದು ಇಂದಿನ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ಅಸಾಮಾನ್ಯ ಪ್ರತಿಭೆ ತೋರಿದ್ದಳು. ಆ ಕಾಲದಲ್ಲಿ ಹೆಣ್ಣು ಮಕ್ಕಳು ಅಡುಗೆಮನೆಗಷ್ಟೇ ಸೀಮಿತ ಎಂಬ ಸಂಪ್ರದಾಯವನ್ನು ಮೀರಿ ಅವರ ತಂದೆ ಧೂಳಪ್ಪಗೌಡ ದೇಸಾಯಿ ಮಗಳಿಗೆ ಯುದ್ಧ ಕಲೆಗಳನ್ನು ಕಲಿಸಿದರು. ಕುದುರೆ ಸವಾರಿ, ಖಡ್ಗಯುದ್ಧ, ಬಿಲ್ಲುಗಾರಿಕೆಗಳಲ್ಲಿ ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಪಳಗಿದ್ದಳು. ಆಕೆಯ ಧೈರ್ಯ ಮತ್ತು ಸಮಯಪ್ರಜ್ಞೆಗೆ ಆಕೆಯ ಕೀರ್ತಿ ನಾಡಿನಾದ್ಯಂತ ಹರಡಿ ಕಿತ್ತೂರಿನ ದೊರೆ ಮಲ್ಲಸರ್ಜನನ್ನು ತಲುಪಿತು. ಚೆನ್ನಮ್ಮನ ಸೌಂದರ್ಯ, ಧೈರ್ಯ ಮತ್ತು ಜ್ಞಾನಕ್ಕೆ ಮಾರುಹೋದ ರಾಜ ಮಲ್ಲಸರ್ಜ ಆಕೆಯನ್ನು ವಿವಾಹವಾದ. ಹೀಗೆ ಕಾಕತಿಯ ಕಿಡಿ ಕಿತ್ತೂರಿನ ಮಹಾರಾಣಿಯಾಯಿತು. ಚೆನ್ನಮ್ಮ ರಾಣಿಯಾಗಿ ಅರಮನೆಗೆ ಬಂದ ಮೇಲೆ ಕಿತ್ತೂರಿನ ಆಡಳಿತದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಳು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. 1816ರಲ್ಲಿ ರಾಜ ಮಲ್ಲಸರ್ಜ ನಿಧನರಾದರು. ಅವರ ನಂತರ ಚೆನ್ನಮ್ಮನ ಏಕೈಕ ಪುತ್ರನು 1824ರಲ್ಲಿ ಅಕಾಲಿಕವಾಗಿ ಮರಣ ಹೊಂದಿದ. ಒಂದರ ಮೇಲೊಂದು ದುರಂತಗಳು ಬಂದರೂ ರಾಣಿ ಕುಗ್ಗಲಿಲ್ಲ. ತನ್ನ ವೈಯಕ್ತಿಕ ದುಃಖವನ್ನು ಬದಿಗಿಟ್ಟು ರಾಜ್ಯದ ಭವಿಷ್ಯದ ಬಗ್ಗೆ ಯೋಚಿಸಿದಳು. ಕಿತ್ತೂರಿನ ವಂಶವನ್ನು ಮುಂದುವರಿಸಲು rani chennamma ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತು ತೆಗೆದುಕೊಂಡು ಅವನನ್ನು ಉತ್ತರಾಧಿಕಾರಿ ಎಂದು ಘೋಷಿಸಿದಳು. ಇದು ಕೇವಲ ಒಂದು ದತ್ತು ಸ್ವೀಕಾರವಾಗಿರಲಿಲ್ಲ. ಅದು ಕಿತ್ತೂರಿನ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ರಾಣಿ ಇಟ್ಟ ದಿಟ್ಟ ಹೆಜ್ಜೆಯಾಗಿತ್ತು. ಆದರೆ ಇದೇ ಹೆಜ್ಜೆ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಯಿತು. ಆ ಕಾಲದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಒಂದು ಕುತಂತ್ರದ ನೀತಿಯನ್ನು ಬಳಸುತ್ತಿತ್ತು. ಯಾವುದೇ ಸಂಸ್ಥಾನದ ರಾಜನಿಗೆ ನೇರ ರಕ್ತ ಸಂಬಂಧಿ ಉತ್ತರಾಧಿಕಾರಿ ಇಲ್ಲದಿದ್ದರೆ ಆ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಗುತ್ತಿತ್ತು.
ದತ್ತುಪುತ್ರವನ್ನು ಉತ್ತರಾಧಿಕಾರಿಗಳೆಂದು ಬ್ರಿಟಿಷರು ಒಪ್ಪುತ್ತಿರಲಿಲ್ಲ. ಮುಂದೆ ಇದೇ ನೀತಿಯು ಲಾರ್ಡ್ ಡಾಲ್ಹೌಸಿಯಿಂದ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಥವಾ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದು ಅಧಿಕೃತವಾಗಿ ಜಾರಿಯಾದರೂ ಅದರ ಪ್ರಯೋಗ ಆಗಲೇ ಶುರುವಾಗಿತ್ತು. ರಾಣಿ ಚೆನ್ನಮ್ಮ ಶಿವಲಿಂಗಪ್ಪನನ್ನು ದತ್ತು ತೆಗೆದುಕೊಂಡ ವಿಷಯ ಧಾರವಾಡದ ಬ್ರಿಟಿಷ್ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟ್ ಆಗಿದ್ದ ಸೇಂಟ್ ಜಾನ್ ಥ್ಯಾಕರೆಗೆ ತಲುಪಿತು. ಕಿತ್ತೂರಿನಂತಹ ಸಣ್ಣ ಸಂಸ್ಥಾನ ತನ್ನ ಆದೇಶವನ್ನು ಮೀರಿ ದತ್ತು ಸ್ವೀಕರಿಸಿದ್ದನ್ನು ಅವನು ಸಹಿಸಲಿಲ್ಲ. ತಕ್ಷಣವೇ ಆತ ಈ ದತ್ತು ಸ್ವೀಕಾರವನ್ನು ತಿರಸ್ಕರಿಸಿ ಕಿತ್ತೂರು ಸಂಸ್ಥಾನವನ್ನು ಬ್ರಿಟಿಷ್ ಆಡಳಿತಕ್ಕೆ ಒಪ್ಪಿಸಬೇಕೆಂದು ಫರ್ಮಾನು ಹೊರಡಿಸಿದ.
The British refused to recognize adopted heirs.
ಬ್ರಿಟಿಷರ ಕುತಂತ್ರವನ್ನು ಮೊದಲೇ ಊಹಿಸಿದ್ದ Rani Chennamma ಶರಣಾಗಲಿಲ್ಲ. ಸಂಧಾನದ ಮೂಲಕವೇ ಇದನ್ನು ಬಗೆಹರಿಸಲು ಪ್ರಯತ್ನಿಸಿದಳು. ತನ್ನ ಪರವಾಗಿ ವಾದಿಸಲು ಬಾಂಬೆ ಪ್ರೆಸಿಡೆನ್ಸಿಯ ಗವರ್ನರ್ಗೆ ದೂತರನ್ನು ಕಳುಹಿಸಿದಳು. ಕಿತ್ತೂರು ಒಂದು ಸ್ವತಂತ್ರ ಸಂಸ್ಥಾನ ಮತ್ತು ತನ್ನ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡುವ ಹಕ್ಕು ತನಗೆ ಇದೆ ಎಂದು ಸ್ಪಷ್ಟವಾಗಿ ತಿಳಿಸಿದಳು. ಆದರೆ ಬ್ರಿಟಿಷ್ ಅಧಿಕಾರಿಗಳು ರಾಣಿಯ ಮನವಿಯನ್ನು ತಿರಸ್ಕರಿಸಿದರು. ಸಂಧಾನ ವಿಫಲವಾದಾಗ ಥ್ಯಾಕರೆಯ ನಿಜ ಬಣ್ಣ ಬಯಲಾಯಿತು. 1824ರ ಅಕ್ಟೋಬರ್ನಲ್ಲಿ ಆತ ತನ್ನ ಸೈನ್ಯದೊಂದಿಗೆ ಧಾರವಾಡದಿಂದ ಕಿತ್ತೂರಿನತ್ತ ಹೊರಟ. ಅವನ ಉದ್ದೇಶ ಸ್ಪಷ್ಟವಾಗಿತ್ತು: ಕಿತ್ತೂರನ್ನು ಬಲವಂತವಾಗಿ ವಶಪಡಿಸಿಕೊಳ್ಳುವುದು. ಕಿತ್ತೂರು ಕೋಟೆಯ ಬಳಿ ಬಂದ ಠಾಕರೆ ಸಂಸ್ಥಾನದ ಖಜಾನೆಗೆ ಬೀಗ ಜಡಿದು ಸುಮಾರು 15 ಲಕ್ಷ ರೂಪಾಯಿ ಮೌಲ್ಯದ ಸಂಪತ್ತನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದ. ಇದು ರಾಣಿ ಚೆನ್ನಮ್ಮನ ಸ್ವಾಭಿಮಾನಕ್ಕೆ ಮಾಡಿದ ನೇರ ಅವಮಾನ. ಆಗ ರಾಣಿ ತನ್ನ ಸಲಹೆಗಾರರು ಮತ್ತು ಸೇನಾಪತಿಗಳೊಂದಿಗೆ ಸಭೆ ನಡೆಸಿದಳು. ಕಿತ್ತೂರು ನಮ್ಮದು, ಈ ಮಣ್ಣು ನಮ್ಮದು. ನಮ್ಮ ಹಕ್ಕನ್ನು ಬಿಟ್ಟುಕೊಡುವುದಕ್ಕಿಂತ ಯುದ್ಧ ಭೂಮಿಯಲ್ಲಿ ವೀರಮರಣ ಹೊಂದುವುದು ಲೇಸು. ಶರಣಾಗತಿ ಎಂಬ ಮಾತು ನಮ್ಮ ಶಬ್ದಕೋಶದಲ್ಲಿ ಇಲ್ಲ ಎಂದು ರಾಣಿ ಗರ್ಜಿಸಿದಾಗ ಕಿತ್ತೂರಿನ ಸೈನಿಕರಲ್ಲಿ ಹೊಸ ಹುರುಪು ತುಂಬಿತು. ಥಾಕರೆ ತನ್ನ ಸೈನ್ಯದೊಂದಿಗೆ ಕೋಟೆಯ ದ್ವಾರದ ಬಳಿ ನಿಂತು 20 ನಿಮಿಷಗಳಲ್ಲಿ ಕೋಟೆಯ ಬಾಗಿಲು ತೆರೆಯದಾದರೆ ಫಿರಂಗಿಗಳಿಂದ ಕೋಟೆಯನ್ನು ಧ್ವಂಸ ಮಾಡುತ್ತೇನೆ ಎಂದು ಎಚ್ಚರಿಕೆ ನೀಡಿದ. ಅದಕ್ಕೆ ಪ್ರತಿಯಾಗಿ ಕೋಟೆಯ ಮೇಲಿಂದ ಹರಹರ ಮಹಾದೇವ ಎಂಬ ಯುದ್ಧಘೋಷ ಮೊಳಗಿತು. Rani Chennamma ಯುದ್ಧದ ಉಡುಪನ್ನು ಧರಿಸಿ ಕೈಯಲ್ಲಿ ಖಡ್ಗ ಹಿಡಿದು ತನ್ನ ಕುದುರೆಯ ಮೇಲೆ ಸಿದ್ಧಳಾಗಿ ನಿಂತಿದ್ದಳು.
ಅದು 1824ರ ಅಕ್ಟೋಬರ್ 23. ಕಿತ್ತೂರು ಕೋಟೆಯ ಹೊರಗೆ ಬ್ರಿಟಿಷ್ ಸೈನ್ಯ ಫಿರಂಗಿಗಳೊಂದಿಗೆ ಸನ್ನದ್ಧವಾಗಿ ನಿಂತಿತ್ತು. ಕೋಟೆಯೊಳಗೆ ಸ್ವಾತಂತ್ರ್ಯದ ಕಿಚ್ಚು ಜ್ವಲಿಸುತ್ತಿತ್ತು. ಥ್ಯಾಕ್ರೆ ಯುದ್ಧ ಆರಂಭಿಸಲು ಆದೇಶ ನೀಡಿದ. ಆದರೆ ಕೋಟೆಯೊಳಗೆ ಕುಳಿತು ಹೋರಾಡಿದರೆ ಬಲಿಷ್ಠ ಬ್ರಿಟಿಷ್ ಸೇನೆಯನ್ನು ಹೆಚ್ಚು ಕಾಲ ತಡೆಯಲು ಸಾಧ್ಯವಿಲ್ಲ ಎಂಬುದು ರಾಣಿಗೆ ತಿಳಿದಿತ್ತು.
If we stay behind these walls, we'll fall.
ಆಕ್ರಮಣವೇ ಅತ್ಯುತ್ತಮ ರಕ್ಷಣೆ ಎಂಬುದು ಆಕೆಯ ತಂತ್ರವಾಗಿತ್ತು.
Attack is our only defense.
ಯಾರೂ ಊಹಿಸದಂತೆ ಹರ ಹರ ಮಹದೇವ ಎಂಬ ಗಗನಭೇದಿ ಘೋಷದೊಂದಿಗೆ ಕಿತ್ತೂರು ಕೋಟೆಯ ದ್ವಾರಗಳು ತೆರೆದುಕೊಂಡವು. ಸಾವಿರಾರು ಕಿತ್ತೂರಿನ ವೀರ ಸೈನಿಕರು ಮಿಂಚಿನಂತೆ ಬ್ರಿಟಿಷ್ ಸೈನ್ಯದ ಮೇಲೆ ಮುಗಿಬಿದ್ದರು. ಈ ಅನಿರೀಕ್ಷಿತ ದಾಳಿಯಿಂದ ಬ್ರಿಟಿಷ್ ಸೈನಿಕರು ದಿಗ್ಭ್ರಾಂತರಾದರು. ಈ ದಾಳಿಯ ನೇತೃತ್ವ ವಹಿಸಿದ್ದು ಸಾಕ್ಷಾತ್ rani chennamma. ಪುರುಷರ ಯುದ್ಧದ ಉಡುಪಿನಲ್ಲಿ ಒಂದು ಕೈಯಲ್ಲಿ ಕುದುರೆಯ ಲಗಾಮು ಮತ್ತು ಇನ್ನೊಂದು ಕೈಯಲ್ಲಿ ಹರಿತವಾದ ಖಡ್ಗವನ್ನು ಹಿಡಿದು ಆಕೆ ರಣರಂಗಕ್ಕೆ ಇಳಿದಳು. ಆಕೆಯ ಗುರಿ ಸ್ಪಷ್ಟವಾಗಿತ್ತು: ಹಾವಿನ ಹೆಡೆಯನ್ನೇ ಮುರಿಯಬೇಕು, ಅಂದರೆ ಬ್ರಿಟಿಷ್ ಸೈನ್ಯದ ನಾಯಕ ಥ್ಯಾಕರೆಯನ್ನು ಮುಗಿಸಬೇಕು. ಥ್ಯಾಕರೆ ಒಂದು ಎತ್ತರದ ಸ್ಥಳದಲ್ಲಿ ನಿಂತು ಆದೇಶ ನೀಡುತ್ತಿದ್ದ. ತನ್ನತ್ತ ಸಿಂಹದಂತೆ ನುಗ್ಗಿ ಬರುತ್ತಿರುವ ರಾಣಿಯ ವೇಗ ಮತ್ತು ಆವೇಶ ಕಂಡು ಅವನು ಬೆಚ್ಚುಬಿದ್ದ.
ಜನಪದ ಮತ್ತು ಹಲವು ಐತಿಹ್ಯಗಳ ಪ್ರಕಾರ ರಾಣಿಯ ಕೈಯಲ್ಲಿದ್ದ ಖಡ್ಗ ಗಾಳಿಯಲ್ಲಿ ಮಿಂಚಿನಂತೆ ಸಂಚರಿಸಿ ಥ್ಯಾಕರೆಯ ಕುತ್ತಿಗೆಗೆ ಅಪ್ಪಳಿಸಿತು. ಆ ಒಂದೇ ಹೊಡೆತಕ್ಕೆ ಅವನ ತಲೆ ದೇಹದಿಂದ ಬೇರ್ಪಟ್ಟು ನೆಲಕ್ಕುರುಳಿತು ಎಂದು ಹೇಳಲಾಗುತ್ತದೆ. ಆದರೆ ಹೆಚ್ಚಿನ ಐತಿಹಾಸಿಕ ದಾಖಲೆಗಳು ಮತ್ತು ಬ್ರಿಟಿಷ್ ವರದಿಗಳ ಪ್ರಕಾರ ಆ ನಿರ್ಣಾಯಕ ಕ್ಷಣದಲ್ಲಿ ರಾಣಿಯ ನಂಬಿಕಸ್ಥ ಸೇನಾಪತಿ ಅಮಟೂರು ಬಾಳಪ್ಪ ಹಾರಿಸಿದ ಗುಂಡಿಗೆ ಥ್ಯಾಕರೆ ಬಲಿಯಾದ. ಕಾರಣ ಯಾವುದೇ ಇರಲಿ, ಆ ಯುದ್ಧದಲ್ಲಿ ಬ್ರಿಟಿಷ್ ಸೇನೆಯ ನಾಯಕ ಹತನಾಗಿದ್ದು ಮಾತ್ರ ಐತಿಹಾಸಿಕ ಸತ್ಯ. ತಮ್ಮ ನಾಯಕನೇ ಕಣ್ಮುಂದೆ ಹತನಾಗಿದ್ದನ್ನು ಕಂಡ ಬ್ರಿಟಿಷ್ ಸೈನಿಕರಲ್ಲಿ ಭಾರೀ ಗೊಂದಲ ಮತ್ತು ಭಯ ಸೃಷ್ಟಿಯಾಯಿತು. ನಾಯಕನಿಲ್ಲದ ಸೇನೆ ದಿಕ್ಕಾಪಾಲಾಗಿ ಓಡಿತು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಬ್ರಿಟಿಷ್ ಸೈನ್ಯವು ಭಾರತೀಯ ಆಡಳಿತಗಾರರ ಮುಂದೆ ಹೀನಾಯವಾಗಿ ಸೋತು ಯುದ್ಧಭೂಮಿಯಿಂದ ಪಲಾಯನ ಮಾಡಿತು. rani chennamma ಕೇವಲ ಒಬ್ಬ ಅಧಿಕಾರಿಯನ್ನು ಕೊಂದಿರಲಿಲ್ಲ. ಆಕೆ ಬ್ರಿಟಿಷ್ ಸಾಮ್ರಾಜ್ಯದ ಅಜೇಯತೆ ಎಂಬ ಭ್ರಮೆಯನ್ನೇ ಒಡೆದು ಹಾಕಿದ್ದಳು. ಥ್ಯಾಕರೆಯ ಮರಣದ ನಂತರ ಕಿತ್ತೂರಿನಲ್ಲಿ ವಿಜಯೋತ್ಸವ ಮುಗಿಲು ಮುಟ್ಟಿತ್ತು. ಈ ಯುದ್ಧದಲ್ಲಿ ಎರಡು ಬ್ರಿಟಿಷ್ ಅಧಿಕಾರಿಗಳನ್ನು ಯುದ್ಧ ಕೈದಿಗಳನ್ನಾಗಿ ಸೆರೆಹಿಡಿಯಲಾಯಿತು. ರಾಣಿ ಬಯಸಿದ್ದರೆ ಅವರನ್ನು ಕೊಲ್ಲಬಹುದಿತ್ತು. ಆದರೆ ಶತ್ರುಗಳೊಂದಿಗೂ ಉದಾತ್ತವಾಗಿ ವರ್ತಿಸಿದಳು. ಸೋಲಿನಿಂದ ಅವಮಾನಿತರಾದ ಬ್ರಿಟಿಷರು ಮಾತುಕತೆಗೆ ಮುಂದಾದರು. ಯುದ್ಧವನ್ನು ನಿಲ್ಲಿಸುವುದಾಗಿ ಮಾತುಕೊಟ್ಟರು. ಈ ಮಾತನ್ನು ನಂಬಿ rani chennamma ಸೆರೆಯಲ್ಲಿದ್ದ ಇಬ್ಬರೂ ಬ್ರಿಟಿಷ್ ಅಧಿಕಾರಿಗಳನ್ನು ಬಿಡುಗಡೆ ಮಾಡಿದಳು. ಆದರೆ ವಂಚನೆಯೇ ಮೈಗೂಡಿಸಿಕೊಂಡಿದ್ದ ಬ್ರಿಟಿಷರು ತಮ್ಮ ಮಾತನ್ನು ಮುರಿದರು. ತಮ್ಮ ಅಧಿಕಾರಿಗಳು ಸುರಕ್ಷಿತವಾಗಿ ಮರಳುತ್ತಿದ್ದಂತೆ ಮೈಸೂರು ಮತ್ತು ಶೋಲಾಪುರದಿಂದ ಮತ್ತಷ್ಟು ದೊಡ್ಡ ಸೈನ್ಯವನ್ನು ತರಿಸಿ ಕಿತ್ತೂರು ಕೋಟೆಗೆ ಮತ್ತೊಮ್ಮೆ ಮುತ್ತಿಗೆ ಹಾಕಿದರು. ದುರದೃಷ್ಟವಶಾತ್ ಕೋಟೆಯಲ್ಲಿದ್ದ ಕೆಲವು ದೇಶದ್ರೋಹಿಗಳು ಹಣದ ಆಸೆಗಾಗಿ ಬ್ರಿಟಿಷರೊಂದಿಗೆ ಕೈಜೋಡಿಸಿ ಕಿತ್ತೂರಿನ ಫಿರಂಗಿಗಳಲ್ಲಿದ್ದ ಮದ್ದಿಗೆ ಸಗಣಿ ಮತ್ತು ನೀರನ್ನು ಬೆರೆಸಿ ಅವುಗಳನ್ನು ನಿಷ್ಪ್ರಯೋಜನಗೊಳಿಸಿದರು. ಇದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ಬ್ರಿಟಿಷ್ ಸೈನ್ಯ ಕೋಟೆಯ ಗೋಡೆಗಳನ್ನು ಒಡೆದು ಒಳನುಗ್ಗಿತು. ಆದರೂ rani chennamma ಮತ್ತು ಆಕೆಯ ನಿಷ್ಠಾವಂತ ಸೈನಿಕರು ಕೊನೆಯ ಉಸಿರಿರುವ ತನಕ ವೀರಾವೇಶದಿಂದ ಹೋರಾಡಿದರು. ರಾಣಿಯ ಬಲಗೈ ಬಂಟನಂತಿದ್ದ ಸಂಗೊಳ್ಳಿ ರಾಯಣ್ಣನ ಪರಾಕ್ರಮ ಬ್ರಿಟಿಷರನ್ನು ನಡುಗಿಸಿತು. ಆದರೆ ದ್ರೋಹದಿಂದ ದುರ್ಬಲಗೊಂಡಿದ್ದ ಕಿತ್ತೂರಿನ ಹೋರಾಟ ಬೃಹತ್ ಸೈನ್ಯದ ಮುಂದೆ ಹೆಚ್ಚು ಕಾಲ ನಿಲ್ಲಲಿಲ್ಲ. ಅಂತಿಮವಾಗಿ ರಾಣಿ ಚೆನ್ನಮ್ಮನನ್ನು ಬ್ರಿಟಿಷರು ಸೆರೆಹಿಡಿದರು. ಆ ಸಿಂಹಿಣಿಯನ್ನು ಬಂಧಿಸಿ ಬೈಲ್ಹೊಂಗಲದ ಕೋಟೆಯಲ್ಲಿ ಸೆರೆ ಇಡಲಾಯಿತು. ಸಂಗೊಳ್ಳಿ ರಾಯಣ್ಣ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ಬ್ರಿಟಿಷರನ್ನು ಕಾಡಿದರೂ ಅವನನ್ನು ಕೂಡ ದ್ರೋಹದಿಂದಲೇ ಸೆರೆ ಹಿಡಿದು ಗಲ್ಲಿಗೇರಿಸಲಾಯಿತು. ಸೆರೆಮನೆಯಲ್ಲಿದ್ದ rani chennamma 1829ರ ಫೆಬ್ರವರಿ 21ರಂದು ಇಹಲೋಕ ತ್ಯಜಿಸಿದಳು.
Kittur Rani chennamma ಯುದ್ಧದಲ್ಲಿ ಸೋತಿರಬಹುದು, ಆದರೆ ಆಕೆ ಹೊತ್ತಿಸಿದ ಸ್ವಾತಂತ್ರ್ಯದ ಕಿಡಿ ಆರಲಿಲ್ಲ. 1857ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತ 33 ವರ್ಷಗಳ ಮೊದಲೇ ಬ್ರಿಟಿಷರ ವಿರುದ್ಧ ಸಶಸ್ತ್ರ ದಂಗೆ ಎದ್ದ ಭಾರತದ ಪ್ರಮುಖ ರಾಣಿಯರಲ್ಲಿ ಆಕೆ ಒಬ್ಬಳು. ತಮಿಳುನಾಡಿನ ವೇಲು ನಾಚಿಯಾರ್ ಅವರಂತಹ ರಾಣಿಯರು ಕೂಡ ಇದಕ್ಕೂ ಮೊದಲೇ ಬ್ರಿಟಿಷರ ವಿರುದ್ಧ ಹೋರಾಡಿದ್ದರು. ಈ ಎಲ್ಲ ವೀರ ಮಹಿಳೆಯರ ಧೈರ್ಯ, ಸ್ವಾಭಿಮಾನ ಮತ್ತು ದೇಶಪ್ರೇಮ ಮುಂದಿನ ಪೀಳಿಗೆಯ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಯಿತು. ಇಂದು ರಾಣಿ ಚೆನ್ನಮ್ಮನ ಪ್ರತಿಮೆಯನ್ನು
ಭಾರತದ ಸಂಸತ್ ಭವನದ ಆವರಣದಲ್ಲಿ ಸ್ಥಾಪಿಸಿರುವುದು ಈ ರಾಷ್ಟ್ರ ಆಕೆಗೆ ಸಲ್ಲಿಸುತ್ತಿರುವ ಗೌರವಕ್ಕೆ ಸಾಕ್ಷಿ. ರಾಣಿ ಚೆನ್ನಮ್ಮನ ಕಥೆ ಕೇವಲ ಇತಿಹಾಸವಲ್ಲ, ಅದು ನಮ್ಮೆಲ್ಲರ ರಕ್ತದಲ್ಲಿ ಹರಿಯಬೇಕಾದ ಸ್ವಾಭಿಮಾನದ ಪಾಠ. ಒಬ್ಬ ಮಹಿಳೆ, ಒಂದು ಪುಟ್ಟ ಸಂಸ್ಥಾನದ ರಾಣಿ, ಅಂದಿನ ಜಗತ್ತಿನ ಅತಿದೊಡ್ಡ ಸಾಮ್ರಾಜ್ಯವನ್ನೇ ನಡುಗಿಸಬಲ್ಲಳು ಎಂಬುದನ್ನು ಆಕೆ ಜಗತ್ತಿಗೆ ತೋರಿಸಿಕೊಟ್ಟಳು. ರಾಣಿ ಚೆನ್ನಮ್ಮನ ಯಾವ ಗುಣ ನಿಮಗೆ ಹೆಚ್ಚು ಇಷ್ಟವಾಯಿತು? ಆಕೆಯ ಧೈರ್ಯವೇ, ರಾಜಕೀಯ ಚಾಣಾಕ್ಷತೆಯೇ, ಅಥವಾ ಆಕೆಯ ಅಚಲವಾದ ಸ್ವಾಭಿಮಾನವೇ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಐತಿಹಾಸಿಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಬಾರಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.